ಮಡಿಕೇರಿ ಶಾಸಕ ಡಾ.ಮಂತರ್ ಗೌಡ ಅವರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಘಟಕದ ಪದಾಧಿಕಾರಿಗಳು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದ್ರು. ನಂತರ ರಾಜ್ಯ ಮಹಿಳಾ ಘಟಕದ ಸಂಚಾಲಕಿ ದೀಪಾ ಪೂಜಾರಿ ಶಾಸಕರ ಜೊತೆ ಮಾತನಾಡಿ, ಕರವೇ ಸಂಘಟನೆಯಿಂದ ಕರ್ನಾಟಕ ಜಾನಪದ ಗ್ರಾಮ ನಿರ್ಮಿಸಲು ತಯಾರಿ ನಡೀತಾ ಇದ್ದು, ಈಗಾಗಲೇ ರಾಜ್ಯ ಸರ್ಕಾರ 4 ಎಕರೆ ಜಾಗವನ್ನು ಮಂಜೂರು ಮಾಡಿದ್ದು, ಕರ್ನಾಟಕ ಜಾನಪದ ಗ್ರಾಮವನ್ನು ನಿರ್ಮಿಸಲು ಅಂದಾಜು 22 ಕೋಟಿ ರೂಪಾಯಿ ವೆಚ್ಚವಾಗುತ್ತೆ. ಈ ಬಗ್ಗೆ ಚರ್ಚೆ ಮಾಡಿ ಮತ್ತು ಕುಶಾಲನಗರ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ಮತ್ತು ಸರ್ಕಾರಿ ಹಾಗೂ ಖಾಸಗಿ ಕಚೇರಿಗಳ ಮೇಲೆ ಕಡ್ಡಾಯವಾಗಿ ಕನ್ನಡದ ನಾಮಫಲಕಗಳನ್ನು ಅಳವಡಿಸಲು ಜಿಲ್ಲಾಡಳಿತದ ಮೂಲಕ ಕಾರ್ಯರೂಪಕ್ಕೆ ತರಲು ಶಾಸಕರಲ್ಲಿ ವಿನಂತಿ ಮಾಡಿಕೊಂಡ್ರು. ಈ ಸಂದರ್ಭ ಕರವೇ ಜಿಲ್ಲಾ ಉಪಾಧ್ಯಕ್ಷ ದಿನೇಶ್, ಕುಶಾಲನಗರ ತಾಲೂಕು ಅಧ್ಯಕ್ಷ ಬಿಜೆ ಅಣ್ಣಯ್ಯ ಮತ್ತು ಕರವೇ ತಾಲೂಕು ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ತೊಂದರೆ ಅಂತ ಕನ್ನಡ ಪರ ಹೋರಾಟ ಮಾಡೋಕೆ ತೊಂದರೆ ಆದರೂ ಆಗದಿರೋ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಬಟ್ ಈ ವಿಚಾರದಲ್ಲಿ we have to take action sir. Board ವಿಚಾರ 100%. ಬೇರೆ ಏನಾದ್ರು ಸಂಘ ಬಂದಂತ ಬಂದಂತ ನಿಮ್ಗೆ ಏನಾದ್ರು ಕಂಡು ಬಂದರೆ ನೇರವಾಗಿ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ ನಾವೇ ಊಟ ಮಾಡ್ತೀರಮ್ಮ?
ಅದನ್ನ ಕರ್ನಾಟಕ ಜನಪದ ಗ್ರಾಮ ಅಂತ ಮಾಡಬೇಕು ಅಂತ ಇದೆ.
ಹಾಂ,
ಅದೊಂದು 22 ಕ್ರೋರ್ಸ್ ಏನೋ ಇದೆ ಬಜೆಟ್.
ಹೌದಾ?
ಇವಾಗ ನಮ್ಮ ಕರ್ನಾಟಕದ ಮೂಲನೇ ಜನಪದ ಅಂತಲ್ವಾ, ಅದು ಇವಾಗಿನ ಮಕ್ಕಳಿಗೆಲ್ಲ ಅದು ಅಷ್ಟಾಗಿ ಇಲ್ಲ. ಅದಕ್ಕೋಸ್ಕರ ಎಲ್ಲ ಮೂಲೆ ಮೂಲೆಯಲ್ಲಿ ಆಸಕ್ತಿ ಇರೋ ಮಕ್ಕಳನ್ನ ಕರೆದು
ಒಂದು ಮೀಟಿಂಗ್ ಮಾಡ್ಬಿಡೋಣ ನಮ್ಮ ಜೊತೆ.
ಮಾಡಿ.
Will have ಒಂದು ಮೀಟಿಂಗ್ ಮಾಡಿ ನಾಳೆ ಕರೆಸಿ. ಅಧಿವೇಶನ ನಾಳೆ ಹೊರಡ್ತೀನಿ, ಬರೋದು I think 1 week ಆಗುತ್ತೆ. ಶನಿವಾರ ಭಾನುವಾರ ಬರ್ತೀನಿ ವಾಪಸ್.
ರಕ್ಷಣಾ ವೇದಿಕೆ ರಾಜ್ಯ ಮಹಿಳಾ ಸಂಚಾಲಕಿ ಮಂತರ್ಗೌಡವ್ರನ್ನ ಅಭಿನಂದನೆ ಸೂಚಿಸೋಕೆ ಬಂದಿದ್ದೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಇದು ಮಾಡ್ತಾ ಇದ್ದಾರೆ. 4 ಎಕರೆ ನಮ್ಗೆ ಗೌರ್ಮೆಂಟ್ ಅಲಾಟ್ ಆಗಿದೆ. ಅದರಲ್ಲಿ ಕರ್ನಾಟಕ ಜನಪದ ಗ್ರಾಮ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಅದು ಒಂದು 22 ಕೋಟಿ ಏನೋ ಬಜೆಟ್ ಅದು. ಹಾಗೆ ಅದ್ರ ಬಗ್ಗೆ ಮಂತರ್ಗೌಡ ಅವ್ರ ಹತ್ರ ಮಾತಾಡ್ಲಿಕ್ಕೆ.